ನಮಸ್ತೆ. ಕಲಾ ಬಾಂಧವರೆಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮ ಲವಲವಿಕೆ ಲೇಡೀಸ್. ಹೆಸರಿಗೆ ತಕ್ಕಂತೆ ಲವಲವಿಕೆಯಿಂದ ಎಲ್ಲ ಥೀಮಲ್ಲೂ ಭಾಗವಹಿಸುವ, ಉತ್ಸಾಹದಿಂದ ನಮ್ಮೆಲ್ಲರನ್ನು ರಂಜಿಸುವ ಹಿರಿಯ ಸದಸ್ಯೆ ಶ್ರೀಮತಿ ಕಲ್ಪನಾ ಸುರೇಶ್ ಜೈನ್ ಅವರನ್ನು ಬರಮಾಡಿಕೊಳ್ಳೋಣ. ನಮಸ್ತೆ ಕಲ್ಪನಾ ಅವರಿಗೆ. ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ ದೀಪ ಅವರೇ. ನನ್ನನ್ನು ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಎಷ್ಟು ಖುಷಿಯಾಯಿತು ಅಂತಂದರೆ ನನಗಷ್ಟು ಸಂತೋಷ ಆಯಿತು. ಮೊದಲನೆಯದಾಗಿ ಹೇಳಬೇಕಂತಂದರೆ ಕಲಾಚಾವಡಿಯ ಮೇರು ಪರ್ವತ ಅಂತಲೇ ಹೇಳಬೇಕು. ಹಾಗೂ ಕಲಾಚಾವಡಿಯ ಆಧಾರ ಸ್ತಂಭವಾಗಿರುವಂತಹ ಚಂದ್ರಿಕಾ ಬದರಿನಾಥ್ ಮೇಡಮ್ ಅವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ಅರ್ಪಿಸ್ತೀನಿ. ಹಾಗೂ ಕಲಾಚಾವಡಿಯ ನಿರ್ವಾಹಕ ತಂಡದವರಾದ ರಶ್ಮಿ ರಾಧಾಕೃಷ್ಣ, ಲಕ್ಷ್ಮೀ ಉಪಾಧ್ಯಾಯ, ರಮಾ ಮೇಡಮ್ ಹಾಗೂ ದೀಪಾ ಅವರೇ, ನಿಮಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ದೀಪ, ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ. ನನ್ನನ್ನು ಈ ಒಂದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರಲ್ಲ ಅಂತ ಎಷ್ಟು ಖುಷಿಯಾಯಿತು ಅಂತಂದರೆ ನನಗಷ್ಟು ಖುಷಿಯಾಗಿದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೂ ಚಂದ್ರಿಕಾ ಮೇಡಮ್ ಅವ್ರಿಗೆ, ನಿರ್ವಾಹಕ ತಂಡದ ನಿಮ್ಮೆಲ್ಲರಿಗೂ ನನ್ನ ಮನಃಪೂರ್ವಕ ನಮನಗಳನ್ನು ಅರ್ಪಿಸ್ತೀನಿ.
ಕಲ್ಪನಾ ಅವರೇ, ನಿಮ್ಮ ಪರಿಚಯ ಈಗಾಗಲೇ ನಮ್ಮೆಲ್ಲ ಸದಸ್ಯರಿಗೂ ಇದ್ದೇ ಇದೆ. ಆದರೂ ಮತ್ತೊಮ್ಮೆ ನಿಮ್ಮ ಪರಿಚಯವನ್ನು ನಮಗೆ ಮಾಡಿಕೊಡಿ.
ನನ್ನ ಒಂದು ಪರಿಚಯ ಹೇಳ್ಬೇಕಂತಂದರೆ ದೀಪ ಅವರೇ, ನಿಮಗೆಲ್ಲ ಆಲ್ರೆಡಿ ಹಾಗೇ ಇದೆ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ನಾಗಮಂಗಲ ತಾಲೂಕು ಬೆಳ್ಳೂರಿನಲ್ಲಿ. ನಮ್ಮ ತಂದೆ ಹೆಸರು ಸುರೇಂದ್ರ ಕುಮಾರ್, ತಾಯಿ ಹೆಸರು ನಿರ್ಮಲಮ್ಮ. ನನಗೆ ನಾಲ್ಕು ಜನ ಅಣ್ಣಂದಿರು, ಒಬ್ಬಳೇ ಒಬ್ಬಳು ಅಕ್ಕ ಇದ್ದಾಳೆ. ನಮ್ಮ ತಂದೆ ಮುನ್ಸಿಪಲ್ ಪ್ರೆಸಿಡೆಂಟಾಗಿ 18 ವರ್ಷಗಳ ಕಾಲ ತಮ್ಮ ಸೇವೆನ ಸಲ್ಲಿಸಿದ್ರು. ನಮ್ಮದು ತೆಂಗಿನ ತೋಟ ಹಾಗೂ ಚಿನ್ನ ಬೆಳ್ಳಿ ಅಂಗಡಿ, ಬಟ್ಟೆ ಅಂಗಡಿ, ಹೀಗೆ ನಮ್ಮದು ಬಿಸ್ನೆಸ್ಸು. ಸ್ವಲ್ಪ ವರ್ಷಗಳು ಬೆಳ್ಳೂರಿನಲ್ಲಿ ನಮ್ಮ ಬಾಲ್ಯ ಜೀವನವನ್ನೆಲ್ಲ ಕಳೆದೆ. SSLC ಆದ ನಂತರ ನಮ್ಮ ತಂದೆ ಮೈಸೂರಲ್ಲಿ ಒಂದು ರವೆ ಫ್ಯಾಕ್ಟ್ರಿ ಓಪನ್ ಮಾಡಿದ್ರು, ಜ್ವಾಲಮಾಲಾ ರೋಲರ್ ಫ್ಲೋರ್ ಮಿಲ್ ಅಂತ. ಓಪನ್ ಮಾಡಿದ್ಮೇಲೆ ನಾವೆಲ್ಲ ಮೈಸೂರಿಗೆ ಶಿಫ್ಟ್ ಆದ್ವಿ. ಫಸ್ಟ್ PUC, second PUC ನಾನು JSS ಅಲ್ಲಿ ಓದಿದ್ದು.
ಸೆಕೆಂಡ್ PU ಪಾಸಾಗಿದ್ದು ಅಷ್ಟೇ ದೀಪ ಅವರೇ, ನನಗೆ ಒಳ್ಳೆಯ ಸಂಬಂಧ ಬಂತು ಅಂತಂದ್ಬಿಟ್ಟು ನಮಗೆ ಮದುವೆ ಮಾಡಿಬಿಟ್ರು. ಸಾಲಿಗ್ರಾಮ, KR ನಗರ ತಾಲೂಕು ಸಾಲಿಗ್ರಾಮಕ್ಕೆ ಕೊಟ್ಟು ನನ್ನನ್ನು ಮದುವೆ ಮಾಡಿದ್ರು. ಅಲ್ಲಿಯೂ ಕೂಡ ನಮ್ಮದು ಬಿಸ್ನೆಸ್ಸು ಮೆಡಿಕಲ್ ಸ್ಟೋರು. ಅಲ್ಲೂ ತುಂಬ ವರ್ಷಗಳಿಂದ ತುಂಬ ಚೆನ್ನಾಗಿ ನಡೀತಾ ಇತ್ತು ನಮ್ಮ ಮೆಡಿಕಲ್ ಸ್ಟೋರು. ಜೊತೆಗೆ ಪುಸ್ತಕದ ಅಂಗಡಿ ಕೂಡ ಇತ್ತು. ಸ್ವಲ್ಪ ವರ್ಷಗಳ ಕಾಲ ನಾವು ಸಾಲಿಗ್ರಾಮದಲ್ಲೇ ಜೀವನ ಕಳೆದಿದ್ದು. ನನಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಅವ್ರ ಎಜುಕೇಷನ್ಗೆ ನಾನು ಒಂದು ಮೈಸೂರಲ್ಲಿ ಮನೆ ತೊಗೊಂಡು ಮೈಸೂರಿಗೆ ಶಿಫ್ಟ್ ಆದ್ವಿ. ಅವ್ರ ಎಜುಕೇಷನ್ ಆದ ನಂತರ ಇಬ್ರಿಗೂ ಈಗ ಮದುವೆ ಆಗಿ ಇಬ್ರಿಗೂ ಒಂದೊಂದು ಗಂಡು ಮಗು ಇದೆ. ಮಗ ಬಂದು ಬೆಂಗಳೂರಲ್ಲಿದ್ದಾರೆ, ಮಗಳು ಮೈಸೂರಲ್ಲೇ ಇದ್ದಾಳೆ. ನಮ್ಮದು ಸುಖ ಸಂಸಾರ ಅಂತಲೇ ಹೇಳಬಹುದು. ಎಲ್ಲ ಒಟ್ಟು ಕುಟುಂಬ. ಹಾಗೆ ನಮ್ಮದು ಮೈಸೂರಲ್ಲಿ ನಮ್ಮದು ಒಂದು ಜೀವನ ಚೆನ್ನಾಗೇ ನಡೀತಾ ಇದೆ ದೀಪ ಅವರೇ.
ಅದ್ಭುತವಾಗಿ ನಿಮ್ಮ ಪರಿಚಯವನ್ನು ಮಾಡಿಕೊಟ್ರಿ. ಕಲ್ಪನಾ ಅವರೇ, ನಿಮಗೆ ಹವ್ಯಾಸಗಳು ಏನೇನಿದೆ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನಂದು ಹವ್ಯಾಸಗಳು ಅಂತಂದರೆ ದೀಪ ಅವರೇ, ಹಾಡನ್ನು ಕಲಿಯೋದು, ಹಾಡೋದು. ಮತ್ತು ಹೇಳಬೇಕಂತಂದರೆ ನನಗೆ ಓದೋದಕ್ಕಿಂತ ಬೇರೆ ಆ್ಯಕ್ಟಿವಿಟೀಸಲ್ಲಿ ನನಗೆ ತುಂಬ ಇಂಟ್ರೆಸ್ಟು. ಥ್ರೋಬಾಲು ತುಂಬ ಚೆನ್ನಾಗಿ ಥ್ರೋಬಾಲ್ ಆಡ್ತಾಯಿದ್ದೆ, ಸ್ಕಿಪ್ಪಿಂಗ್ ಮಾಡ್ತಾಯಿದ್ದೆ. ಮತ್ತು ನನಗೆ ಟೈಪಿಂಗು ಜೂನಿಯರ್ ಟೈಪಿಂಗ್ ಮಾಡಿಕೊಂಡೆ. ಈಗಲೂ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ 15 ಮಿನಿಟ್ಸು ಯೋಗಾಸನ ಮಾಡ್ತೀನಿ, 15 ಆಸನಗಳನ್ನ ಮಾಡ್ತೀನಿ, ಮತ್ತು ಪ್ರಾಣಾಯಾಮ ಮಾಡ್ತೀನಿ. ಯಥಾ ಪ್ರಕಾರ ಮೇಲೆ ತಿಂಡಿ, ಅಡುಗೆ ಇದೆಲ್ಲ ಆದಮೇಲೆ ಮನೆ ಕ್ಲೀನಿಂಗು, ಅದಂತೂ ನನಗೆ ತುಂಬ ಇಷ್ಟ. ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ತೀನಿ. ಮತ್ತು ನಾನೇನು ಹಾಡಿತ್ತ ರೆಕಾರ್ಡ್ ಮಾಡೋದು, ಕಲಿಯೋದು, ಈ ಥರ ಎಲ್ಲ ಆದಮೇಲೆ ಸಂಜೆ ವಾಕ್ ಹೋಗ್ತೀನಿ. ಒಂದು 15 ನಿಮಿಷ ವಾಕ್ ಮಾಡ್ತೀನಿ. ಅಲ್ಲಿ ಜಿಮ್ ಇದೆ, ಒಂದು ತುಂಬ ಒಂದು 5-6 ಥರ ವೆರೈಟೀಸ್ ಇಟ್ಟಿದ್ದಾರೆ. ಅದನ್ನು ಒಂದು 10-15 ನಿಮಿಷ ಮಾಡ್ತೀನಿ. ಇದು ನಂದು ಡೈಲಿ ಮಾಡುವಂಥ ಒಂದು ಹವ್ಯಾಸಗಳು ಮತ್ತು ಅಭ್ಯಾಸಗಳು ಅಂತ ಹೇಳ್ಬೋದು ದೀಪ ಅವರೇ.
ಅಬ್ಬಬ್ಬಾ, ಇಷ್ಟೆಲ್ಲ ಹವ್ಯಾಸಗಳು ನಿಮ್ಮ ಹತ್ರ ಇದೆ. ಅದಕ್ಕೆ ನೀವು ಇಷ್ಟು ಸ್ಮಾರ್ಟ್ ಆಗಿರೋದು, ಪ್ರಾಣಾಯಾಮ ಯೋಗಗಳು ಮಾಡ್ತಿದ್ದೀರಾ ಅಲ್ವಾ? ಎಷ್ಟು ಸ್ಮಾರ್ಟ್ ಆಗಿದ್ದೀರಾ ನೋಡಿ, ಅವ್ರಿಗೆ ಅಷ್ಟು ವಯಸ್ಸಿದೆ ಅಂತಲೇ ಗೊತ್ತಾಗಲ್ಲ ಅಲ್ವಾ? ಖಂಡಿತ ಒಳ್ಳೆಯ ಹವ್ಯಾಸಗಳು ನೋಡಿಕೊಂಡಿದ್ದೀರಾ. ಇನ್ನು ಹಾಗಾದರೆ ನಿಮಗೆ ಇನ್ನು ಹಾಡಿನ ಬಗ್ಗೆ ಕೇಳಬೇಕಂದ್ರೆ, ನಿಮ್ಗೆ ಹಾಡಿನ ಅಭ್ಯಾಸ ಮೊದಲಿಂದ ಬಾಲ್ಯದಿಂದಲೂ ಇದೆಯಾ? ಹೇಗೆ, ಯಾರಿಂದ ಕಲ್ತ್ರಿ? ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಹಾಡೋದು ಅನ್ನೋದು ನನಗೆ ಬಾಲ್ಯದಿಂದಲೇ ಬಂದಿದೆ ಅಂತ ಅನ್ಕೋತೀನಿ ದೀಪ ಅವರೇ. ಯಾಕೆ ಅಂತಂದರೆ ನಮ್ಮನೇಲಿ ಯಾರಿಗೂ ಹಾಡಿನ ಗಂಧನೇ ಇಲ್ಲ. ನಮ್ಮ ರಿಲೇಟಿವ್ಸ್ ಎಲ್ಲ ಕೇಳ್ತಾರೆ, ಇಲ್ಲಿ ನಿಮ್ಮ ಮನೇಲಿ ಯಾರೂ ಹಾಡೋದೇ ಇಲ್ಲ, ಹೇಗೆ ಅಮ್ಮ ಬಂತು ನಿನಗೆ ಈ ಹಾಡೋದು ಅಂತ. ಗಾಡ್ ಗಿಫ್ಟ್ ಅಂತಲೇ ಹೇಳಬೇಕು ದೀಪ ಅವರೇ. ರೇಡಿಯೋದಲ್ಲಿ ಬರುವಂಥ ಹಾಡುಗಳನ್ನೆಲ್ಲ ಬರ್ಕೋತಿದ್ದೆ, ಅದನ್ನು ಚೆನ್ನಾಗಿ ಕಲ್ತ್ಕೊಂಡು ಹೋಗಿ ಕಾಂಪಿಟೇಷನ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಅವ್ರು ಕೊಡುವಂಥ ಪ್ರೈಸ್ಗಳನ್ನ ಖುಷಿಯಾಗಿ ತೊಗೊಂಬರ್ತಿದ್ದೆ. ಅಷ್ಟು ಖುಷಿ ಆಗ್ತಿತ್ತು ನನಗೆ ಕಾಂಪಿಟೇಷನ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನಗೆ ಪ್ರೈಸ್ ಬಂದ ತಕ್ಷಣ ಅಷ್ಟು ಖುಷಿ ಆಗ್ತಿತ್ತು.
ಮೈಸೂರಿಗೆ ಶಿಫ್ಟ್ ಆದಮೇಲೆ, ನಾವು ಸಾಲಿಗ್ರಾಮದಿಂದ ಮೈಸೂರಿಗೆ ಶಿಫ್ಟ್ ಆದಮೇಲೆ ಫಸ್ಟು ಸೇರಿದ್ದು ನಾನು HR Leelavathi madam ಮನೆಗೆ ಲೈಟ್ ಮ್ಯೂಸಿಕ್ಕಿಗೆ ಸೇರಿಕೊಂಡೆ. ಅಲ್ಲಿಂದ ಶುರುವಾಯಿತು ನಂದು ಮ್ಯೂಸಿಕ್ ಜರ್ನಿ. ಅಲ್ಲೊಂದು ಸ್ವಲ್ಪ ವರ್ಷಗಳ ಕಾಲ ಕಲಿತ ಮೇಲೆ ಜಿ ಪುಷ್ಪಲತಾ ಮೇಡಮ್ ಮನೆಗೆ ಜಾಯಿನ್ ಆದೆ. ಅಲ್ಲೂ ಸ್ವಲ್ಪ ವರ್ಷಗಳ ಕಾಲ ಕಲ್ತ್ಕೊಂಡೆ. ಆಮೇಲೆ ಮಡಿಕೇರಿ ನಾಗೇಂದ್ರ ಸರ್ ಅವ್ರ ಹತ್ರ ಸೇರಿಕೊಂಡೆ. ಅವ್ರು ಎಂಥ ಒಳ್ಳೆ ಟೀಚರ್ಸ್ಗಳು ಸಿಕ್ಕಿದ್ರು ಅಂತಂದರೆ, ನನಗೆ ಎಲ್ಲರೂ ಹೇಳಬೇಕಂತಂದರೆ ತುಂಬ ಒಳ್ಳೊಳ್ಳೆ ಟೀಚರ್ಸ್ಗಳ ಹತ್ರ ನಾನು ಕಲ್ತ್ಕೊಂಡೆ. ನಾನು ದಾಸರ ಪದಗಳನ್ನ ಹಾಡೋದಕ್ಕಿಂತ ಜಾಸ್ತಿ ನಾನು ಫಿಲ್ಮಿಟ್ಸು, ಭಾವಗೀತೆ ಅಂದರೆ ನನಗೆ ತುಂಬ ಇಷ್ಟ ದೀಪ ಅವರೇ. ಭಾವಗೀತೆ, ಜನಪದ ಗೀತೆ, ಆಮೇಲೆ ದೇಶಭಕ್ತಿ ಗೀತೆ, ಇದನ್ನೆಲ್ಲ ತುಂಬ ಚೆನ್ನಾಗಿ ಸರಾಗವಾಗಿ ಹಾಡ್ತಾ ಇದ್ದೆ. ದಾಸರ ಪದಗಳು ಹಾಡ್ತಾ ಇದ್ದಿದ್ದು ನಾನು ತುಂಬ ಕಡಿಮೆ. ಈಗಲೇ ಹಾಗೆಲ್ಲ ನೋಡಿಕೊಂಡ್ರೆ ನಾನು ದಾಸರ ಪದಗಳನ್ನ ಹಾಡ್ತೀನಿ. ಮೊದಲು ನಾನು ಹಾಡ್ತಾ ಇದ್ದಿದ್ದು ಭಾವಗೀತೆನ ಇಷ್ಟಪಟ್ಟು ನಾನು ಹಾಡ್ತಾ ಇದ್ದೆ. ಹೀಗೆ ನನ್ನ ಒಂದು ಮ್ಯೂಸಿಕ್ ಜರ್ನಿ ಶುರುವಾಯಿತು ದೀಪ ಅವರೇ.
ಚೆನ್ನಾಗಿದೆ. ಒಳ್ಳೊಳ್ಳೆ ನಿಮಗೆ ಗೆಳೆಯರು ಆಗಲಿ ಅಥವಾ ನಿಮ್ಮ ಗುರುಗಳಾಗಲಿ ಸಿಕ್ಕಿದ್ದಾರೆ. All the best. ಇನ್ನು ನಿಮ್ಮನ್ನು ತುಂಬ ಹೊತ್ತು ಗೋಳಾಡ್ಸಲ್ಲ. ನಮ್ಮ ಚಾವಡಿ ನಿಮಗೆ ಪರಿಚಯ ಆಗಿದ್ದು ಹೇಗೆ, ಯಾರಿಂದ, ಹಾಗೆ ನಮ್ಮ ಚಾವಡಿಯ ಬಗ್ಗೆ ಒಂದೆರಡು ಮಾತುಗಳನ್ನ ತಿಳಿಸ್ಕೊಡ್ತೀರಾ?
Kalaa Chaavadi ನನಗೆ ಯಾರಿಂದನೂ ಪರಿಚಯ ಆಗಲಿಲ್ಲ ದೀಪ ಅವರೇ. ಕರೋನಾ ಟೈಮಲ್ಲಿ ನನಗೆ ಪರಿಚಯ ಆಯಿತು. ಆವಾಗ ಹೊರಗಡೆ ಹೋಗೋ ಹಂಗಿಲ್ಲ, ಶಾಪಿಂಗ್ ಇಲ್ಲ, ಔಟಿಂಗ್ ಇಲ್ಲ, ಏನೂ ಇಲ್ಲ, ಎಲ್ಲರೂ ಮನೆಯಲ್ಲೇ ಸ್ಟ್ರಕ್ ಆಗಿಬಿಟ್ವಿ. ಆವಾಗ ಒಂದು ದಿನ ನಾನು ಮೊಬೈಲ್ನ ನೋಡ್ತಾ ಕೂತಿರುವಾಗ ಈ ಒಂದು ಕಲಾ ಚಾವಡಿಯ ಪೋಸ್ಟ್ಗಳು ನನಗೆ ಕಾಣಿಸ್ತು. ಅವಾಗ ಯಾವುದೋ ಇದು ಗ್ರೂಪ್ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, Kalaa Chaavadi ಅನ್ನೋದಕ್ಕೆ ಟ್ಯಾಪ್ ಮಾಡಿದೆ. ನೋಡ್ತೀನಿ, ಜಾಯಿನ್ ಗ್ರೂಪ್ ಅಂತ ಬಂತು. ಅವಾಗ ಹೋಗಿ ಜಾಯಿನ್ ಆದೆ. ಅಲ್ಲಿಂದ ಶುರುವಾಯಿತು ನನಗೆ ಕಲಾ ಚಾವಡಿಯ ಪರಿಚಯ. ನಂತರ ಒಂದೊಂದೇ ಪೋಸ್ಟ್ಗಳನ್ನ ಮಾಡಿ ವಿಡಿಯೋ ಮಾಡ್ಕೊಂಡು ಹಾಕೋದಕ್ಕೆ ಶುರು ಮಾಡಿದೆ. ನಿಜವಾಗ್ಲೂ ಕಲಾ ಚಾವಡಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ. ಯಾಕೆ ಅಂತಂದರೆ ಇವತ್ತಿನ ದಿನಕ್ಕೆ ನಾನು ದಾಸರ ಪದಗಳನ್ನ ಹಾಡ್ತಾ ಇದ್ದೀನಿ, ಇಷ್ಟು ಹಾಡೋದ್ರಲ್ಲಿ ನಾನು ಮುಂದೆ ಬಂದಿದ್ದೀನಿ ಅಂತಂದರೆ ಅದಕ್ಕೆ ಕಲಾ ಚಾವಡಿನೇ ಕಾರಣ ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಆಗುತ್ತೆ ನನಗೆ. ದಾಸರ ಪದಗಳು ಅಂತಂದರೆ ನನಗೆ ಹಾಡ್ತಾನೇ ಇರಲಿಲ್ಲ ಅಂತ ಹೇಳಿದ್ನಲ್ಲ, ತುಂಬ ಕಡಿಮೆ ಹಾಡ್ತಾ ಇದ್ದಿದ್ದು, ಲೈಟ್ ಮ್ಯೂಸಿಕ್ ತುಂಬ ಹಾಡ್ತಾ ಇದ್ದೆ. ಈ ಒಂದು ಕಲಾ ಚಾವಡಿಯಿಂದ ದಾಸರ ಪದಗಳನ್ನ ಇವತ್ತಿನ ದಿನಕ್ಕೆ 250-300 ದಾಸರ ಪದಗಳನ್ನ ನಾನು ಹಾಡಿದ್ದೀನಿ ಅಂತ ಅಂದರೆ ಅಷ್ಟು ಹೆಮ್ಮೆ ಆಗುತ್ತೆ ನನಗೆ Kalaa Chaavadi ಮೇಲೆ. ನಿಜವಾಗ್ಲೂ ಹೇಳಬೇಕಂತಂದರೆ ಈ ಒಂದು ಸಂದರ್ಶನದ ಮುಖಾಂತರ ನಾನು ಚಂದ್ರಿಕಾ ಬದರಿನಾಥ್ ಮೇಡಮ್ ಅವ್ರಿಗೆ ಹೃತ್ಪೂರ್ವಕ ನಮನಗಳನ್ನ ಅರ್ಪಿಸ್ತೀನಿ ಮೇಡಮ್. ಯಾಕೆ ಅಂತಂದರೆ ಈ ಒಂದು ಕಲಾ ಚಾವಡಿನ ನೀವು ಅಷ್ಟು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. ನೀವು ಕೊಡುವಂಥ ಥೀಮ್ ಇರಬಹುದು, ನಡೆಸುವಂಥ ಕಾರ್ಯಕ್ರಮಗಳಿರಬಹುದು, ಎಲ್ಲನೂ ಅಷ್ಟು ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನನಗೆ ಈ ಒಂದು ಸಂದರ್ಶನದ ಮುಖಾಂತರ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ ಮೇಡಮ್. ನನಗಷ್ಟು ಹೆಮ್ಮೆ ಆಗುತ್ತೆ, ನಾನು ಇವತ್ತಿನ ದಿನಕ್ಕೆ ಕಲಾಚಾವಡಿಲಿ ನಾನು ಒಬ್ಬಳು ಮೆಂಬರ್ ಆಗಿದ್ದೀನಿ ಅನ್ನೋದಕ್ಕೆ ನನಗಷ್ಟು ಖುಷಿಯಾಗುತ್ತೆ ಹೇಳ್ಕೊಳ್ಳೋಕ್ಕೆ. ಆಮೇಲೆ ನಿರ್ವಾಹಕ ತಂಡದವರಿಗೂ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಯಾಕೆ ಅಂತಂದರೆ ನಾವು ಯಾವುದೇ ಒಂದು ನನಗೇನು ಗೊತ್ತಾಗದೇ ಇದ್ದರೆ ನಾನು ದೀಪಾ ಅವರೇ ನಿಮಗಿರಬಹುದು, ರಶ್ಮಿ ಅವ್ರಿಗಿರಬಹುದು, ಲಕ್ಷ್ಮಿ ಅವ್ರಿಗಿರಬಹುದು, ರಮಾ ಮೇಡಮ್ಗಿರಬಹುದು, ಚಂದ್ರಿಕಾ ಮೇಡಮ್ಗಿರಬಹುದು, ಯಾರಿಗೆ ಒಂದು ನಮಗೇನು ಗೊತ್ತಾಗ್ತಾ ಇದ್ದರೆ ಒಂದು ಮೆಸೇಜ್ ಹಾಕಿದ್ರೆ ನಮಗೆ ಇಮ್ಮಿಡಿಯೇಟ್ ನಮ್ಮ ಒಂದು ಮೆಸೇಜ್ಗೆ ನಮಗೆ ಸ್ಪಂದಿಸ್ತಾರೆ, ಅಷ್ಟು ಪ್ರೋತ್ಸಾಹ ಕೊಡ್ತಾರೆ, ಹೀಗಲ್ಲ ಹೀಗೆ ಅಂತ ನಮ್ಗಳಿಗೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನಾನು ಒಂದು ನಿರ್ವಾಹಕ ತಂಡದವರಿಗೆ ಎಲ್ರಿಗೂ ನನ್ನ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮತ್ತು ನಮ್ಮ ಸ್ನೇಹಿತ ಸ್ನೇಹಿತೆಯರಿಗೆ, ಕಲಾಚಾವಡಿಯ ಸದಸ್ಯರುಗಳಿಗೂ ಅಷ್ಟೇ ನಾನು ನನ್ನ ಮನದಾಳದ ನಮನಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ನಾವು ಪೋಸ್ಟ್ ಮಾಡುವಂತಹ ಒಂದು ಹಾಡುಗಳಿಗೆ ಎಷ್ಟು ಚೆನ್ನಾಗಿ ಲೈಕು ಕಾಮೆಂಟ್ಸ್ಗಳನ್ನ ಕೊಟ್ಟು ನಮ್ಮನ್ನು ಹುರಿದುಂಬಿಸ್ತಾರೆ. ಚೆನ್ನಾಗಿ ಹಾಡಿದ್ದೀರಾ, ಹಾಗೆ ಹಾಡಿದ್ದೀರಾ, ಹೀಗೆ ಹಾಡಿದ್ದೀರಾ ಅಂತ ನಮ್ಗಳಿಗೆಲ್ಲ ಹುರಿದುಂಬಿಸಿ ನಮಗೆ ಪ್ರೋತ್ಸಾಹ ಕೊಡ್ತಾರೆ. ಅದಕ್ಕೆ ಈ ಒಂದು ಸಂದರ್ಶನದ ಮುಖಾಂತರ ನಮ್ಮ ಸ್ನೇಹಿತ ಸ್ನೇಹಿತೆಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಇನ್ನೊಬ್ರಿಗೂ ನಾನು ಈ ಒಂದು ಸಂದರ್ಶನದ ಮುಖಾಂತರ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಯಾರೂ ಅಲ್ಲ, ಅವರು ಬೇರೆ, ನಮ್ಮ ಪತಿದೇವರು. ಅವ್ರಿಗೂ ಅಷ್ಟೇ ನನಗೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ನಾನು ಒಂದು ರೆಕಾರ್ಡ್ ಮಾಡ್ಕೋತಾ ಇರಬಹುದು, ಅಕಸ್ಮಾತು ನಾನು ಹಾಡು ಕಲಿತಾ ಇರಬಹುದು, ನೋಡ್ತಾರೆ ಬಂದು ನೋಡಿಬಿಟ್ಟು ಅವ್ರ ಪಾಡಿಗವರು ಮಾಡಿ ಮೇಲೆ ಹೊಟ್ಟೋಗ್ತಾರೆ. ಮಹಡಿಗೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದುಬಿಟ್ಟು ನೋಡ್ತಾರೆ, ನಾನು ತಿಂಡಿ ಮಾಡಿದ್ದೀನಾ ಇಲ್ವಾ, ಏನು ಮಾಡಿದ್ದೀನಿ ಅಂತ. ಮಾಡದೇ ಇದ್ದರೆ, ಯಾಕಮ್ಮ ಇವತ್ತು ಮಾಡಿಲ್ವಾ, ಹೋಗಲಿ ಬಿಡು, ನೀನು ಅದೇನು ರೆಕಾರ್ಡ್ ಮಾಡ್ಕೊ, ಹೋಗಿ ಹೊರಗಡೆ ನಾವು ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಅಷ್ಟು ಸಪೋರ್ಟ್ ಕೊಟ್ಬಿಟ್ಟು ಇವತ್ತಿನ ದಿನಕ್ಕೆ ನಾನು ಇಷ್ಟು ಹಾಡೋದ್ರಲ್ಲಿ ಮುಂದೆ ಬಂದಿರಬಹುದು, ಆಮೇಲೆ ಇನ್ಯಾವುದೇ ಒಂದು ಆ್ಯಕ್ಟಿವಿಟೀಸಲ್ಲಿ ನಾನು ಮುಂದೆ ಬಂದಿರಬಹುದು ಅಂತಂದರೆ ನನಗೆ ಒಂದು ನಮ್ಮ ಯಜಮಾನರು ಕಾರಣ, ಇನ್ನೊಂದು Kalaa Chaavadi ಕಾರಣ ಅಂತ ಹೇಳೋಕ್ಕೆ ನನಗೆ ಅಷ್ಟು ಹೆಮ್ಮೆ ಆಗುತ್ತೆ ನನಗೆ. ಮತ್ತೊಮ್ಮೆ ನನ್ನ ಈ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಕರೆದು ನನ್ನ ಒಂದು ಅನಿಸಿಕೆಗಳನ್ನ ಮತ್ತು ನನ್ನ ಪರಿಚಯವನ್ನು, ನನ್ನ ಮನದಾಳದ ಮಾತುಗಳನ್ನು ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಚಂದ್ರಿಕಾ ಮೇಡಮ್ಗೆ ಮತ್ತು ನಿರ್ವಾಹಕ ತಂಡದವರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೀನಿ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಹವ್ಯಾಸಗಳನ್ನ ಒಳಗೊಂಡಿದ್ದಾರೆ. ಅವ್ರಿಗಿನ್ನ ಕಲಿಬೇಕು ಅನ್ನೋದೇ ಮನಸ್ಸಲ್ಲಿದೆ. ಆಗಲಿ, ಚಿಕ್ಕ ವಯಸ್ಸು, ನಾವು ಇಷ್ಟು ಕಲೀಲಿಕ್ಕೆ ಕಷ್ಟ ಆಗ್ತಾಯಿದೆ. ಅವ್ರು ಈ ವಯಸ್ಸಲ್ಲೂ ಕಲಿಬೇಕು, ಇನ್ನೂ ಕಲಿಬೇಕು ಅಂತ ಅಷ್ಟು ಅವ್ರಿಗೆ ಆಸೆಗಳಿದೆ. ಸೊ ಅವ್ರಿಗೆ ಆಲ್ the best ಹೇಳ್ತಾ ನಮ್ಮ ಸಂದರ್ಶನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ನಮಸ್ಕಾರ. ಹರೇ ಶ್ರೀನಿವಾಸ.